ಮಾಸದ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಏನು ಹೇಳ್ತೀರಾ ಸರ್?
ಈ ಒಂದು ವೆಂಕಟಯ್ಯನಪಾಳ್ಯ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆಯಿಂದಲೇ ನೆಲೆಗೊಂಡಂತಹ ಶ್ರೀ ಗುರು ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಕಾರ್ತಿಕ ಸೋಮವಾರದ ಮಾಸವಾಗಿ ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಭಕ್ತಾದಿಗಳು ಸಹಕಾರ ನೀಡಿದ್ದಾರೆ. ಅದೇ ರೀತಿ ಗ್ರಾಮಸ್ಥರಲ್ಲಿ ನಮ್ಮ ಕೃಷ್ಣಣ್ಣವರಾಗ್ಬೋದು, ಹೇಮಂತ್ ಅವರಾಗ್ಬೋದು, ಅರ್ಚಕರಾಗ್ಬೋದು, ಚೇತನ್ ಅವರಾಗ್ಬೋದು, ಸುರೇಶಣ್ಣವರಾಗ್ಬೋದು, ಅನಿಲ್ ಆಗ್ಬೋದು, ಸತೀಶ್ ಅವರಾಗ್ಬೋದು, ಮತ್ತು ಉಮಾಪತಿಯವರಾಗ್ಬೋದು, ಅದೇ ರೀತಿ ಅವ್ರ ಮಗರಾದಂತಹ ಗೌರೀಶ್ ಅವರು, ಕುಟುಂಬದವರು, ಇನ್ನಿತರದಂಥ ತುಂಬ ಜನ ಭಕ್ತಾದಿಗಳು ಹೆಚ್ಚಿನ ರೀತಿಯಾಗಿ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಆಗ್ಬೋದು, ಮತ್ತು ಪಕ್ಕದಲ್ಲಿ ಚೌಟ್ರಿ, ಅದೇ ರೀತಿಯಾಗಿ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಹೆಚ್ಚಿನದಾಗಿ ಸಹಕಾರಗಳನ್ನ ನೀಡ್ತಾ ಹೋದಂಗೆ ನಾವು ದೇವಸ್ಥಾನನ ಅಭಿವೃದ್ಧಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಗ್ರಾಮಸ್ಥರು ಸೇರಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಬೆಳಗಿಂದ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಬೆಳಗ್ಗೆಯಿಂದ ದೇವರಿಗೆ, ಮೂಲ ದೇವರಿಗೆ ಎಣ್ಣೆಯ ನೈವೇದ್ಯ, ಪಂಚಾಮೃತ ಅಭಿಷೇಕ ಆಯಿತು, ಮತ್ತು ಹೋಮ ಆಯಿತು, ಹೋಮ ಹವನಗಳು, ಮಧ್ಯಾಹ್ನ ತೀರ್ಥ ಪ್ರಸಾದ ವಿನಿಯೋಗ ಇತ್ತು. ಸಂಜೆ ಮತ್ತೆ ಮಹಾಮಂಗಳಾರತಿ ಕಾರ್ಯಕ್ರಮ, ದೀಪೋತ್ಸವ ಕಾರ್ಯಕ್ರಮ, ಈ ರೀತಿಯಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ವಿ. ಅದೇ ಯಶಸ್ವಿಯಾಗಿ ಎಲ್ಲರೂ ಸಹಕಾರದಿಂದ ನಡೀತದೆ.
ತಮ್ಮ ಹೆಸರು ಸರ್?
ಕಿರಣ್ ಕುಮಾರ್ ಅಂತ, ವೆಂಕಟಯ್ಯನಪಾಳ್ಯ.
ಅಂತ ಹೇಳಿ ಆನೆ ತಲದಿಂದ ತಕ್ಕ ರಾಜ್ಯ ಕೊಡಬೇಕು ಅಂತ ಹೇಳಿ ನನ್ನಯ್ಯ ಪಾತಾಳು ಜನ ಕೊಡಬೇಕು ಅಂತ ಹೇಳಿ ಆನೆ ತಲದಿಂದ ಸ್ವಾಮಿ ಒಂದೇ ಸಾರಿ ಚಂಗನ ಸ್ವಾಮಿ ಅವರು ಪಾತಾಳ ಸೇರುವರೆ. ಆದ್ರೆ ನನ್ನಪ್ಪ ಹುಲಿವಾನದಯ್ಯ ಉತ್ತರ ಎಸ್ತ ಮಹಾದೇಶನ ಮುಂದೆಗೆ ಶುಭ ಮಂಗಳಮಾನ್ಯರೇ. ಈ ಮೈಕಾರಿಂದ ಮಹಾದೇಶನ ಕತೆಗೆ ದೇವ ಸ್ವಾಮಿಗೆ ಮಂಗಳಾರತಿ, ಮಹಾದೇವ ಸ್ವಾಮಿಗೆ ಮಂಗಳಾರತಿ ಮಂಗಳಾರತಿ ಮಹಾದೇವ ಸ್ವಾಮಿಗೆ ಮಂಗಳಾರತಿ ಆರಾಗರ ನನ್ನಯ್ಯ ಪಾತಾಳ ಅಂತ ಹೇಳಿದ್ರೆ ಹೌದು, ಆನೆ ತಲೆ ತಿನ್ನುವ ಪಾತಾಳಕ್ಕೂ ಮೂರು ಮೈಲಿ ಆಗ್ತಾ ಇದೆ. ಹೌದು, ಮೂರು ಮೈಲಿ ಒಂದೇ ಸಾರಿ ಚಂಗನಾರಿದ್ದಾರೆ ಪಾತಾಳ ಲೋಕಕ್ಕೆ. ಪಾದ ಪಾತಾಳ ಒತ್ತೆ ಈಶಪ್ರಾಜ ಗುತ್ತಿ ಹೌದೌದು, ಉತ್ತರಾರ್ಧ ಜ್ವಾಲೆ ಒಳಗೆ ನನ್ನ ಸ್ವಾಮಿ ಹೌದು, ಸುತ್ತಾದಿರು ನೋಡಿದ್ರಂತೆ ಎಪ್ಪತ್ತೇಳು ಮನೆ ಮಾಧವನ ಕಣ್ಣಿಗೆ ಆನಂದವಾಗಿ ಕಾಣುತ್ತಂತೆ. ಇದು ನನಗೆ ತಕ್ಕಾದ ರಾಜ್ಯ ಅಂತ ಹೇಳಿ ಯಾರು ಮಂಗಳಾರತಿ ಕರ್ಪೂರದಾರತಿ ಮಾದೇವ.
ಸುರೇಶ್ ಅಣ್ಣ.